ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ಇವತ್ತು ಗುರುವಾರ. ಸೊ ಎಲ್ಲ ಕೆಲಸ ಆಯಿತು ನಂದು. ಇವಾಗ ಐದು ಕಾಲು ಅಲ್ಲೇ ನೋಡಿ, ಐದು ಕಾಲು ಆಗೋಯ್ತು. ಇಷ್ಟೊತ್ತಾಯಿತು ಕೆಲಸ ಆಗೋ ಆಗೋಷ್ಟು. ಕೆಲಸ ಏನು ಮಾಡಿಲ್ಲ. ನಿನ್ನೆ ಅಲ್ಲಿಂದ ಬಂದೇನೆ ಸುಸ್ತಾಗಿ ಹೋಗಿತ್ತು, ಏನು ಜಾಸ್ತಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಹೊರ್ಗಡೆ ಹೋಗಿ ಬರೋದಿತ್ತು ಅಂತ ಅದೇ ಕಾವೇರಕ್ಕರ ಮನೆಗೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ನಿನ್ನೆ ಎಲ್ಲ ಸುಸ್ತಾಗಿ ಬಂದು ರಾತ್ರಿ ಬರೋದಕ್ಕೆ ಮೂರು ಗಂಟೆ ಆಯಿತು. ಸೊ ಬಂದು ಏನು ಮಾಡಲಿಲ್ಲ, ಬೆಳಗ್ಗೆಯಿಂದ ಅಡುಗೆನೂ ಮಾಡಿಲ್ಲ, ಏನೂ ಮಾಡಿಲ್ಲ ನಾನು. ಬರೀ ಅನ್ನ ಮಾಡಿದ್ದೆ ಅಷ್ಟೇ. ಬರೀ ಅನ್ನ ಮಾಡಿದ್ದು, ಮೊಸರು ತಗೊಂಬಂದಿದ್ದ ನನ್ನ ಮಗ, ಮೊಸರು ಹಾಕಿ ಊಟ ಮಾಡ್ಕೊಂಡಿದ್ದು, ಬೇರೆ ಏನೂ ಮಾಡಲಿಲ್ಲ. ಸುಸ್ತಾಗಿತ್ತು ಸುಮ್ಮನೆ. ಈಗ ನಾವು ಹುಡುಗನ ಕ ಹುಡುಗಿ ಕಡೆಯವ್ರು ಬರ್ತಾರಂತ ಕರ್ಕೊಂಡು ಹೋಗಕ್ಕೆ. ಅದಕ್ಕೆ ಕಾವೇರಕ್ಕ ಫೋನ್ ಮಾಡಿದರು, ಹುಡುಗಿ ಕಡೆಯವ್ರು ಬರ್ತಾ ಇದ್ದಾರೆ ಬಾ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಅವ್ರ ಮನೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನನಗೆ ಸುಸ್ತಾಗ್ತೈತೆ ಯಾಕೋ ಇವತ್ತು, ಮೈಯೆಲ್ಲ ಸಖತ್ ಬೆವರ್ತೈತೆ, ನನಗೆ ಸುಸ್ತಾಗ್ತೈತೆ. ಅದಕ್ಕೆ ಅವರು ಬಂದು ಹೋಗು ಅಂತ ಹೇಳಿದ್ದಾರೆ. ಎರಡು ಮೂರು ದಿನದಿಂದ ಸರಿಯಾಗಿ ನಿದ್ದೆ ಇರಲಿಲ್ಲ. ಆಮೇಲೆ ರಿಸೆಪ್ಷನ್ ಮುಗಿಸ್ಕೊಂಡು ಬಂದಾಗೂ ನಾಲ್ಕು ಗಂಟೆ ಆಗಿತ್ತಲ್ವ, ಬೆಳಗ್ಗೆನೂ ಬೇಗ ಎದ್ದಿದ್ದೆ ನಾನು. ಒಂದೆರಡು ಅವರ್ ಕೂಡ ನಿದ್ದೆ ಮಾಡಿರಲಿಲ್ಲ ನಾನು, ತುಂಬಾ ಸುಸ್ತಾಗ್ತಾಯಿತ್ತು. ಬಟ್ ಅದರಲ್ಲೇ ಇವಾಗ ಅವ್ರು ಬರ್ತಾರೆ ಹುಡುಗಿ ಕರ್ಕೊಂಡು ಹೋಗೋಕ್ಕೆ, ಬಂದುಬಿಡು ಸ್ವಲ್ಪ ಹೊತ್ತು ಇದ್ಬೋ ಹೋಗ್ಬೋದಲ್ಲ ಅಂತಂದು ಹೇಳಿದ್ರು. ಆಯಿತು ಅಂತಂದು ಹೇಳ್ಬಿಟ್ಟು ಸುಸ್ತಾಗಿದ್ರೂ ಅದರಲ್ಲೇ ರೆಡಿಯಾಗಿದ್ದೀನಿ, ಹೋಗ್ಬಿಟ್ಟು ಬರೋಣ ಅಂತ. ಆಗಲೇ ಐದು ಗಂಟೆ ಮೇಲೆ ಆಗೋಗಿತ್ತು. ನಾನು ಅಂದರೆ ಜಾಸ್ತಿ ಕೆಲಸನೂ ಏನೂ ಮಾಡಿರಲಿಲ್ಲ, ಚಿಕ್ಕ ಪುಟ್ಟ ಕೆಲಸಗಳಷ್ಟೇ ಮಾಡ್ಕೊಂಡಿದ್ದಿದ್ದು, ಇನ್ನೆಲ್ಲ ಕೆಲಸನೂ ಹಂಗೆ ಇತ್ತು. ಐದು ಗಂಟೆ ಆಗೋಯಿತು ನಂದೆಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ. ಅದಕ್ಕೆ ಅವ್ವ ಹೇಳ್ತಾಯಿತ್ತು, ನಿನಗೆ ಯಾಕೋ ಸುಸ್ತಾಗ್ತೈತೆ ಅಂತ ಹೇಳ್ತಿದ್ದೀಯಲ್ವಾ, ನೀನು ಹೋಗು, ಮನೇಲಿರೋದು ಚಿಕ್ಕ ಪುಟ್ಟ ಕೆಲಸ ನಾನು ಮಾಡ್ಕೋತೀನಿ ಅಂತ ಹೇಳ್ತಾಯಿತ್ತು ಅವ್ವನು. ಯಾಕೆಂದರೆ ಅವ್ವನು ತುಂಬಾ ಸುಸ್ತಾಗಿತ್ತು. ರಾತ್ರಿ ನಾವೇನೋ ಮೂರು ಗಂಟೆಗೆ ಬಂದ್ವಿ, ಬಟ್ ಅವು ಅವನ್ನ ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಬೇಗನೆ ಕಳಿಸ್ಕೊಟ್ಟೆ ನಾನು, ಆಟೋ ಬುಕ್ ಮಾಡಿಬಿಟ್ಟು. ಯಾಕೆಂದರೆ ನಾನು ಬಂದಿದ್ದೇನೆ ಮೂರು ಗಂಟೆ, ಇನ್ನು ಅಷ್ಟೊತ್ತವರೆಗೂ ನಮ್ಮ ಅವ್ವನ್ನ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಎಂಟು ಗಂಟೆ ಎಂಟೂವರೆಗೆಲ್ಲ ಊಟ ಮಾಡಿಸ್ಬಿಟ್ಟು ಚೌಟ್ರಿಯಿಂದ ನಮ್ಮ ಯಜಮಾನ್ರೆಲ್ಲ ರಿಸೆಪ್ಷನ್ ಮುಗಿಸ್ಕೊಂಡು ಬಂದ್ರಲ್ವ, ನಮ್ಮ ಯಜಮಾನ್ರು ನನ್ನ ಮಗನೂ ಅವ್ರ ಜೊತೆನೇ ಆಟೋ ಬುಕ್ ಮಾಡಿ ಅವನ್ನ ಕಳಿಸೋ ಕಳಿಸ್ಕೊಟ್ಟಿದ್ದಕ್ಕೆ ಸರಿ ಹೋಯ್ತು. ಇಲ್ಲಾಂದರೆ ನನ್ನ ಜೊತೆ ಚೌಟ್ರಿನಲ್ಲಿ ಮೂರು ಗಂಟೆವರೆಗೂ ಇರಬೇಕಾಗಿತ್ತು ಅವ್ವ.
ಹೆಂಗೋ ಅದೊಂದು, ಇಲ್ಲಾಂದರೆ ತುಂಬ ಸುಸ್ತಾಗಿರೋದು. ನನಗೆ ಅಷ್ಟೊಂದು ಸುಸ್ತಾಗ್ತಾಯಿತ್ತು, ಇನ್ನು ಅವ್ವಂಗೆ ಎಷ್ಟು ಸುಸ್ತಾಗ್ತಾಯಿತ್ತೋ ಗೊತ್ತಿಲ್ಲ. ಆದರೂ ಹೇಳ್ತಾಯಿತ್ತು, ನೀನು ಹೋಗು, ನಾನು ಅದೇನು ಚಿಕ್ಕ ಪುಟ್ಟದೆಲ್ಲ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ರು. ಬೇಡ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಟಿದ್ದೀನಿ. ಯಾಕೆಂದರೆ ಹೆಣ್ಣು ಮನೆಯವರು ಬಂದು ಇವಾಗ ಹೋಗ್ಬಿಡ್ತಾರೆ, ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗು ಅಂತ ಹೇಳಿದ್ರು ಕಾವೇರಕ್ಕ. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಟೆ ಅವ್ರ ಮನೆಗೆ. ಬಟ್ ನಾನು ಹೋಗೋ ಅಷ್ಟರಲ್ಲಿ ಒಂದು ಹತ್ತು ನಿಮಿಷದಲ್ಲಿ ಮಿಸ್ ಆಯಿತು ನನಗೆ. ಅವ್ರು ಆಲ್ರೆಡಿ ಶಿರೀಷನ ಕರ್ಕೊಂಡೋಗಿದ್ರು ಅವ್ರ ಮನೆಗೆ. ನಾನು ಹೋದ್ರೂ ಸಿಗಲಿಲ್ಲ ಅವ್ರು ನನಗೆ. ಸರಿ ಇನ್ನೇನು ಮಾಡೋದು, ಹೋಗಿದ್ದೀನಲ್ವ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊ ಮಾತಾಡ್ಕೊಂಡು ಹೋಗುವೆ ಅಂತೆ ಅಂತಂದು ಹೇಳ್ಬಿಟ್ಟು ಕೂರಿಸ್ಕೊಂಡ್ರು ಕಾವೇರಕ್ಕ.
ನಿನ್ನೆ ಬಂದವಳು ನಾನು ಬಿಟ್ಟೇ ಇಲ್ಲ, ಇವ್ರ ಮನೇಲಿ ಇಟ್ಕೊಂಡಿದ್ದಾರೆ ನಾನು. ಮೂರು ದಿವಸ ಆತು ಇವ್ರ ಮನೆಗೆ ಬಂದು. ಕಾವೇರ ಕುಗಿತತಿ ಈಗ ನನಗೆ. ನೋಡ್ರಿ, ಮೂರು ದಿನ ಆಯ್ತು ಇವ್ರ ಮನೆಗೆ ಬಂದು, ನಾನು ಇಲ್ಲೇ ಇದ್ದೀನಿ, ಇನ್ನೂ ಹೋಗೇ ಇಲ್ಲ ನಾನು.
ಇನ್ನೂ ಒಂದು ವಾರ ಹೋಗ್ಬೇಡ, ಇಲ್ಲೇ ಇರು. ಹೆಂಗೋ ಮಾಡಿ ಮಾಡಿ ಹಾಕ್ತೀನಿ, ತಿನ್ಕೊಂಡು ಇಲ್ಲೇ ಇರು.
ನೋಡಿ, ಯಾವಾಗ ಹೋಗ್ತೀಯ ಅಂತ ಕೇಳ್ತಿರೋದು
ಹೋಗ್ತೀಯ, ಇಲ್ಲೇ ಠಿಕಾಣಿ ಹಾಕ್ತೀಯ ಅಂತ.
ಅಂತ. ನಾವು ಇನ್ಮೇಲೆ ತವ್ರ ಮನೆ ಬಿಡ್ತೀವಿ ನಾವು. ಯಾಕೋ ತವ್ರ ಮನೆಯಿಂದ ಓಡಿಸ್ತಿದಾರೆ ನಮ್ಮನ್ನ. ಸೊಸೆ ಬಂದ ತಕ್ಷಣ ನಮ್ಮನ್ನೆಲ್ಲ ಓಡಿಸ್ತಾ ಇದಾರೆ ನೋಡ್ರಿ.
ಅಷ್ಟೇ.
ನೋಡಿ ಕಾವೇರಕ್ಕ ಜೊತೆ ತಮಾಷೆ ಮಾಡ್ಕೊಂಡು ಕೂತಿದ್ದೀವಿ ಅಷ್ಟೇ ಫ್ರೆಂಡ್ಸ್, ಅದನ್ನ ಸೀರಿಯಸ್ ಆಗಿ ತೊಗೋಬೇಡಿ ಯಾರೂ. ನಾನು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಹೆಣ್ಣು ಕಡೆಯವ್ರು ಬಂದು ಶಿರೀಷನ ಕರ್ಕೊಂಡೋಗಿದ್ರು ಅವ್ರ ಮನೇಲಿ. ಒಂದು ಹತ್ತು ನಿಮಿಷದಲ್ಲಿ ಮಿಸ್ ಆಗೋಯ್ತು, ಸಿಕ್ಕಲಿಲ್ಲ ಅವ್ರು ನನಗೆ. ಸೊ ನಾವು ಸುಮ್ಮನೆ ಹಂಗೆ ತಮಾಷೆ ಮಾಡಿಕೊಂಡು ಕೂತಿದ್ದೀವಿ ಕಾವೇರಕ್ಕ ನಾನು. ಅವ್ರ ಮನೆಗೆ ಹೋದರೆ ಹಿಂಗೇನೆ ಬೇಗ ಬಿಡೋದಿಲ್ಲ, ತಮಾಷೆ ಮಾಡಿಕೊಂಡು ಇದು ಮಾಡ್ಕೊಂಡು ಕಳಿಸ್ತಾರೆ ಅವರು. ನೋಡಿ ಕಾವೇರಕ್ಕಂಗೆ ತಮಾಷೆ ಮಾಡಿಕೊಂಡು ಕಾಲು ಎಳ್ಕೊಂಡು ರೇಗಿಸ್ಕೊಂಡು ಕೂತಿದ್ದೆ ನಾನು. ಸೊ thank you friends, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ಏನು ಅನಿಸುತ್ತೆ ಅಂತಂದು ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ thank you friends ಎಲ್ರಿಗೂ.